ಉಡುಪಿಯಲ್ಲಿ ಬಿದ್ದ ಧಾರಾಕಾರ ಮಳೆಗೆ ಚಂದ್ರಮೌಳೇಶ್ವರ ದೇವಸ್ಥಾನ ಜಲಾವೃತವಾಗಿದೆ. ದೇವಸ್ಥಾನದ ಪ್ರಾಂಗಣ ಸುತ್ತುಪೌಳಿಗೆ ಮಳೆ ನೀರು ನುಗ್ಗಿತ್ತು. ಪ್ರತಿ ಆರಂಭದ ಮಳೆಗೂ ದೇಗುಲ ಜಲಾವೃತವಾಗುತ್ತದೆ. ಅಷ್ಟಮಠದ ರಥಬೀದಿಯ ಸುತ್ತಲಿರುವ ಚರಂಡಿ, ಒಳಚರಂಡಿಯಲ್ಲಿ ಕಸ, ಹೂಳು, ಹುಲ್ಲು ತುಂಬಿಕೊಂಡ ಕಾರಣ ಮಳೆ ನೀರೆಲ್ಲ ದೇಗುಲದೊಳಕ್ಕೆ ನುಗ್ಗಿದೆ. ದೇಗುಲದ ಸುತ್ತಮುತ್ತಲಿನ ಅಂಗಡಿ, ಹೋಟೆಲ್ಗಳು ಒಳಚರಂಡಿ ಕಾಲುವೆಯನ್ನ ಒತ್ತುವರಿ ಮಾಡಿದ್ದು ಈ ಸಮಸ್ಯೆಗೆ ಕಾರಣ ಎಂಬುದು ಭಕ್ತರ ದೂರು. ಇತಿಹಾಸ ಪ್ರಸಿದ್ಧ ದೇವಸ್ಥಾನದ ಸುತ್ತಲ ಒತ್ತುವರಿ ತೆರವು ಮಾಡಿ ಒಳಚರಂಡಿ ವ್ಯವಸ್ಥೆ ಸರಿ ಮಾಡಬೇಕಿದೆ. ಉಡುಪಿ ಜಿಲ್ಲಾದ್ಯಂತ ನಿರಂತರವಾಗಿ ಮಳೆ ಸುರಿದ ಪರಿಣಾಮ ಅಲ್ಲಲ್ಲಿ ಮಳೆಹಾನಿ ಸಂಭವಿಸಿದೆ. ಬೃಹತ್ ಗಾತ್ರದ ಮರವೊಂದು ರಸ್ತೆಗೆ ಉರುಳಿ ಬಿದ್ದಿದೆ. ಮಣಿಪಾಲ, ಸಗ್ರಿ, ಲಕ್ಷ್ಮೀಂದ್ರನಗರ ನಿವಾಸಿಗಳ ಓಡಾಟಕ್ಕೆ ಸಮಸ್ಯೆಯಾಗಿದೆ. ಹೊಸದಾಗಿ ನಿರ್ಮಾಣಗೊಂಡ ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆಯಿಂದ ಬುಡ ಸಡಿಲಗೊಂಡು ಮರ ಬುಡ ಸಮೇತ ನೆಲಕ್ಕುರುಳಿದೆ. ಅವೈಜ್ಞಾನಿಕ ಚರಂಡಿ ಕಾಮಗಾರಿ ಮತ್ತು ಮೆಸ್ಕಾಂ ರೆಂಬೆ ಕೊಂಬೆಗಳನ್ನು ಕಟಾವು ಕೆಲಸವನ್ನ ಮಾಡಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ. ಉಡುಪಿಯ ಹಲವೆಡೆಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಿತ್ತು.